ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ 11ನೇ ರಾಶಿಯಾಗಿರ್ತಕ್ಕಂತಹ ಕುಂಭ ರಾಶಿಯವರಿಗೆ ಈ ಆಗಸ್ಟ್ ತಿಂಗಳ ಎರಡನೇ ವಾರದ ಸಾಪ್ತಾಹಿಕ ಭವಿಷ್ಯದಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ, ತಾಯಿ ಲಕ್ಷ್ಮೀದೇವಿ ಒಲಿತಾಳೋ ಇಲ್ವೋ ಹಾಗೂ ಸತ್ಯನಾರಾಯಣ ಸ್ವಾಮಿ ನಮಗೆ ಆಶೀರ್ವಾದ ಮಾಡ್ತಾನೋ ಇಲ್ವೋ ಅದೆಲ್ಲವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ಒಂದು ಕುಂಭರಾಶಿಯವರಿಗೆ ನಾವು ಹೇಳೋದು ಖುಷಿ ವಿಚಾರ ಏನಂದರೆ, ಹೊಸ ಹೊಸ ಆಲೋಚನೆಗಳು, ಐಡಿಯಾಗಳು ತುಂಬ ವರ್ಕೌಟ್ ಆಗ್ತಾ ಇದೆ ನಿಮಗೆ ಈ ವಾರ. ತುಂಬ ಮನಸ್ಪೂರ್ವಕವಾಗಿ ಒಳ್ಳೊಳ್ಳೆ ವಿಚಾರಗಳನ್ನು ನೀವು ನೋಡ್ತಾ ಇರೋದು, ಕಲಿತಾ ಇರೋದು ಹಾಗೂ ಅದನ್ನು ಅಳವಡಿಸಿಕೊಳ್ತಾ ಇರೋದು ತುಂಬ ಸೊಗಸಾಗಿದೆ. ಅಂದರೆ ಒಳ್ಳೆ ಐಡಿಯಾ, ಯಾವುದೋ ಒಂದು ಸಿನಿಮಾ ಆಗಿರ್ಬೋದು, ಯಾವುದೋ ಒಂದು ಸನ್ನಿವೇಶ ಆಗಿರ್ಬೋದು, ಅಥವಾ ಯಾರನ್ನೂ ಒಂದು ಏನಂತೀರ ಅನುಕರಣೆ ಅಂತೀವಲ್ಲ, ಅವ್ರು ಮಾಡಿರೋದನ್ನೇ ನಾವು ಮಾಡುವಂಥದ್ದು, ನಕಲು ಅಂತೀವಲ್ಲ, ಅದನ್ನಾದರೂ ಮಾಡ್ತಾ ಇರ್ತೀರ. ಅಂದರೆ ಯಾರೋ ಒಂದು ಒಳ್ಳೆಯದು ಸ್ಟೋರಿ ಏನೋ ನೋಡಿರ್ತೀರ ಮೊಬೈಲಲ್ಲೋ, ವಾಟ್ಸಪ್ಪಲ್ಲೋ, ಯೂಟ್ಯೂಬಲ್ಲೋ, ಫೇಸ್ಬುಕ್ಕಲ್ಲೋ, ಅದನ್ನು ನಾನು ಕಲಿಯೋಣ ಅಂತ ಪ್ರಯತ್ನ ಮಾಡ್ತಿದ್ದೀರಲ್ಲ, ಆ ಪ್ರಯತ್ನಕ್ಕೆ ಈ ವಾರ ಫಲ ಸಿಗುವಂಥದ್ದಾಗತ್ತೆ. ಹಾಗೂ ಅದನ್ನು ನೀವು ನಿಮ್ಮ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಅಳವಡಿಸ್ಕೊಳ್ತೀರಾ. ಅಂದರೆ ಹೊಸ ಆಲೋಚನೆ, ಹೊಸ ತಂತ್ರ, ಹೊಸ ಮಂತ್ರ ಅಂತಲೂ ಹೇಳ್ಬೋದು. ಅಂದರೆ ಹೊಸತನವನ್ನು ಈ ವಾರ ನಿಮ್ಮ ಒಂದು ವೃತ್ತಿಯಲ್ಲಿ, ನಿಮ್ಮ ಒಂದು ಉದ್ಯೋಗದಲ್ಲಿ ಅಳವಡಿಸ್ಕೊಳ್ತೀರಾ. ಸೊ ಅದು ಎಲ್ಲರಿಗೂ ಇಷ್ಟ ಆಗುತ್ತೆ, ಏನೋ ಒಂಥರ ಸ್ಪೆಷಲಾಗಿ ಕಾಣಿಸ್ತಾ ಇರುತ್ತೆ. ಹಾಗೂ ಆ ಸ್ಪೆಷಲ್ಲೇ ಅಟ್ರಾಕ್ಷನ್ನು ನಿಮ್ಮ ಒಂದು ಬಿಸ್ನೆಸ್ಸಿಗೆ ಮತ್ತು ನಿಮ್ಮ ಒಂದು ಉದ್ಯೋಗಕ್ಕೆ ತುಂಬ ಅನುಕೂಲಕರವಾಗುತ್ತೆ. ಎಲ್ಲರೂ ನಿಮ್ಮನ್ನು ಪ್ರಶಂಸೆ ಮಾಡಲಾಗುತ್ತೆ. ಸೊ ಎಷ್ಟು ಒಳ್ಳೆಯ ಕೆಲಸವನ್ನು ಎಷ್ಟು ನೀಟಾಗಿ ಮಾಡಿಕೊಡ್ತಾ ಇದೀಯಾ, ಎಷ್ಟು ನೀಟಾಗಿ ಚೆನ್ನಾಗಿ ಪ್ರೆಸೆಂಟ್ ಮಾಡಿದೀಯಾ, ತುಂಬ ಗುಡ್ ಅಂತ ನಿಮ್ಮ ಬಾಸ್ ಆಗಿರ್ಬೋದು ಅಥವಾ ನೀವು ವ್ಯಾಪಾರದಲ್ಲಿ ನಿಮ್ಮ ಕಸ್ಟಮರ್ ಹೇಳುವಂಥದ್ದಾಗಿರ್ಬೋದು. ಈ ರೀತಿ ಈ ವಾರ ಕುಂಭರಾಶಿಯವರಿಗೆ ಒಂದಿಷ್ಟು ಅನುಕೂಲಕರ ಉದ್ಯೋಗದಲ್ಲೂ ಸಿಗುವಂಥದ್ದಾಗತ್ತೆ ಹಾಗೂ ವ್ಯಾಪಾರದಲ್ಲಿ ಸಿಗುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಒಂದು ನಿಮ್ಮ ಒಂದು ಆರ್ಥಿಕ ವಿಷಯವಾಗಿ ಹೇಳೋದಾದರೆ ತುಂಬ ಒಳ್ಳೆಯ ಆದಾಯದ ಮೂಲ ಈ ವಾರ ನಿಮಗೆ ಕಂಡುಬರುವಂಥದ್ದಾಗತ್ತೆ ಕುಂಭರಾಶಿಯವರಿಗೆ. ಒಂದಿಷ್ಟು ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ನಿಮಗೆ ಸಾಕ್ಷಾತ್ ಸತ್ಯನಾರಾಯಣ ಸ್ವಾಮಿಯೂ ಒದಿಸುವಂಥದ್ದಾಗ್ತಾನೆ ಅಂತಲೇ ಹೇಳ್ಬೋದು. ಅಂದರೆ ಒಂದಿಷ್ಟು ಮೂಲಗಳಿಂದ ಆದಾಯ ಬರುವಂಥದ್ದಾಗುತ್ತೆ. ಅದು ಮೂಲ ಅಂತ ಹೇಳೋದಾದರೆ ನೀವು ಯಾವಾಗೋ ಒಂದಿಷ್ಟು ಯಾರಿಗೋ ದುಡ್ಡನ್ನು ಕೊಟ್ಟಿದ್ದೀರಾ, ಬಟ್ ಅವರು ಪಾಪ ಕೊಡ್ತಾ ಇದ್ದರು, ಆದರೆ ಸರಿಯಾದ ಒಂದು ಪ್ರಮಾಣದಲ್ಲಿ ಸಿಗ್ತಾ ಇರಲಿಲ್ಲ. ಆದರೆ ಈಗ ಅದರ ಪ್ರಮಾಣ ಒಂದಿಷ್ಟು ಗಟ್ಟಿತನದಲ್ಲಿ ಸಿಗುವಂಥದ್ದಾಗುತ್ತೆ, ಅಂದರೆ ಜಾಸ್ತಿಯಾಗಿ ಸಿಗುವಂತಾಗುತ್ತೆ. ಅವರು ಖುಷಿಯಲ್ಲಿ ಒಂದಿಷ್ಟು ಜಾಸ್ತಿ ಕೊಡ್ತಾರೆ, ನಿಮಗೆ ಕೊಡೋದಕ್ಕಿಂತ ಒಂದಿಷ್ಟು ಜಾಸ್ತಿ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂದರೆ ಡಿಲೇ ಆಗಿರೋದಕ್ಕೆ. ಅವರು ಪ್ರಾಮಾಣಿಕವಾಗಿ ಕೊಡ್ತಾ ಇದ್ದಾರೆ, ಹೇಳಿಬಿಟ್ಟು ಕೊಡ್ತಾ ಇದ್ದಾರೆ, ನೋಡು ನಾನು ಕೊಡೋದು ಸ್ವಲ್ಪ ಡಿಲೇ ಆಯಿತು, ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡಿ, ಅದರದ್ದು ಒಂದಿಷ್ಟು ಏನೋ ನನ್ನ ತಕ್ಕ ಮಟ್ಟಿಗೆ ಇಷ್ಟು ಕೊಡ್ಬೋದು ಅಂತ ಕೊಟ್ಟಿದ್ದೀನಿ, ಕಡಿಮೆ ಆದರೆ ಕ್ಷಮೆ ಇರಲಿ ಅಂತ ಪಾಪ ಕ್ಷಮೆ ಕೇಳಿಬಿಟ್ಟು ನಿಮಗೆ ಕೊಡುವಂಥದ್ದಾಗತ್ತೆ. ಎಷ್ಟು ಚೆನ್ನಾಗಿ ಸೊಗಸಾಗಿ ಅವರು ನಿಮಗೆ ನಿಮ್ಮ ಹಣವನ್ನು ವಾಪಸ್ ಕೊಡೋದಲ್ಲದೆ ಅದಕ್ಕೆ ಒಂದಿಷ್ಟು ಆ್ಯಡ್ ಮಾಡಿ ಕೊಡ್ತಾ ಇದ್ದಾರಲ್ಲ, ಅದು ಖುಷಿಯ ವಿಚಾರ. ನೀವು ಕೂಡ ಧನ್ಯತಾ ಭಾವನೆ ಅವರಿಗೆ ತಿಳಿಸಿದರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಈ ರೀತಿ ಒಂದಿಷ್ಟು ಬರುತ್ತೆ. ಇನ್ನೊಂದು ಏನಂದರೆ, ನಿಮ್ಮದೇ ಆದಂಥ ವೈಯಕ್ತಿಕವಾಗಿ ಏನು ನೀವು ಲೋನಿಗೆ ಅಪ್ಲೈ ಮಾಡಿದ್ದಾಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಒಂದಿಷ್ಟು ಸಂಘ ಸಂಸ್ಥೆಗಳಿಗೆ ಆರ್ಥಿಕ ಸಹಾಯವನ್ನು ಕೇಳಿದ್ದಾಗಿರ್ಬೋದು, ಈ ವಾರ ಅದಕ್ಕೆ ಪಾಸಿಟಿವ್ ರಿಸಲ್ಟ್ ಬರುವಂಥದ್ದಾಗತ್ತೆ. ಹಾಗೂ ನಿಮ್ಮ ಒಂದು ಸ್ನೇಹಿತರಿಂದ ಆಗಿರ್ಬೋದು, ಸಂಬಂಧಿಕರಲ್ಲಾಗಿರ್ಬೋದು, ಏನೋ ಒಂದು ಆರ್ಥಿಕ ಸಹಾಯವನ್ನು ನೀವು ಅಪೇಕ್ಷೆ ಪಡ್ತಾ ಇದ್ರೋ ಅದು ಕೂಡ ಈಡೇರುವಂಥದ್ದಾಗುತ್ತೆ ಅಂತ ಹೇಳ್ಬೋದು. ಅಂದರೆ ಇಲ್ಲಿ ನಿಮಗೆ ತಾಯಿ ವರಮಹಾಲಕ್ಷ್ಮಿ ಹಾಗೂ ಸ್ವಾಮಿ ಸತ್ಯನಾರಾಯಣ ಸ್ವಾಮಿ ಇಬ್ಬರು ಕೈ ಹಿಡಿತಾರೆ ಈ ವಾರ ಅಂತಲೇ ಹೇಳ್ಬೋದು ಕುಂಭರಾಶಿಯವರಿಗೆ. ಇನ್ನು ನಿಮಗೆ ಶನಿ ಮಹಾಶಯ ಕೊನೆಯ ಹಂತದಲ್ಲಿ ಸಾಡೆ ಸಾತ್ ಶನಿ ಇರೋದ್ರಿಂದ ದಾಂಪತ್ಯದಲ್ಲಿ ಮಾತ್ರ ಸ್ವಲ್ಪ ಏನೋ ನಿಮ್ಮ ಘರ್ಷಣೆಗಳು ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ಸ್ವಲ್ಪ ಸಣ್ಣ ವಿಷಯನ ದೊಡ್ಡದಾಗಿ ನೀವಾಗಿ ಮಾಡ್ಬೋದು, ಅಥವಾ ನಿಮ್ಮ ಒಂದು ಹೆಂಡತಿಯಾದರೂ ಮಾಡ್ಬೋದು, ಅಥವಾ ಗಂಡನಾದರೂ ಮಾಡ್ಬೋದು. ಇಲ್ಲಿ ಯಾರು ಕುಂಭರಾಶಿಯವರು ಇದ್ದೀರೋ ಅವರಿಗೆ ಅದು ಸಹಿಸ್ಕೊಳ್ಳಲಿಕ್ಕಾಗಲ್ಲ. ಅಂದರೆ ಯಾರಾದರೂ ಸುಖ ಸುಮ್ಮನೆ ಬೈತಾ ಇದ್ದರೆ ಯಾರು ಬೈಸ್ಕೊಳ್ತಾರೆ? ಬೈಸ್ಕೊಳ್ಳೋಕ್ಕಾಗಲ್ಲ. ಆ ರೀತಿಯಲ್ಲಿ ನಿಮಗೇನಾಗುತ್ತೆ, ಒಂದು ರೀತಿಯಾದ ಟಾರ್ಚರ್ ರೀತಿಯಲ್ಲಿ ಆಗ್ತಾ ಇರುತ್ತೆ. ನಾನು ತಪ್ಪು ಮಾಡದೇ ಇದ್ದರೆ ಯಾಕೆ ನನ್ನ ಟಾರ್ಗೆಟ್ ಮಾಡ್ತೀರಾ ಅಂತ ಕೇಳೋದಾಗಿರ್ಬೋದು, ಅಥವಾ ನಾನು ಏನೂ ಮಾಡೇ ಇಲ್ಲ ಸುಮ್ಮನೆ ನನ್ನ ಯಾಕೆ ಪ್ರತಿದಿನ ಬೈತೀರಾ ಅಂತ ಕೇಳೋದಾಗಿರ್ಬೋದು. ಇದು ಏನಾಗುತ್ತೆ, ಸ್ವಲ್ಪ ಮಾತು ಮಾತಿಗೆ ಬೆಳೆದು ಅದು ಎಲ್ಲೋ ಬೇರೆ ಕಡೆ ಹೊರಟೋಗ್ಬಿಡುತ್ತೆ. ಸೊ ಹಾಗಾಗಿ ನಾವು ಹೇಳೋದಿಷ್ಟೇ ಕುಂಭರಾಶಿಯವರಿಗೆ, ನೋಡಿ ಸರ್, ನೋಡಿ ಮೇಡಮ್, ಏನು ಮಾಡಲಿಕ್ಕಾಗಲ್ಲ, ನಮ್ಮ ಟೈಮ್ ಸರಿ ಇಲ್ಲ ಅಂದರೆ ಬೇಡ, ಬಿಟ್ಬಿಡಿ ಅಷ್ಟೇ. ಅವ್ರು ಏನಾದರೂ ಅಂದ್ರೆ ಜಾಗ ಖಾಲಿ ಮಾಡಿಬಿಡಿ, ಆಯ್ತಮ್ಮ ನೀನೇ ರಾಣಿ, ನೀನೇ ಮಂತ್ರಿ, ನೀನೇ ಸಿಪಾಯಿ, ನೀನೇ ಹಣಕಾಸು ಮಂತ್ರಿ, ಏನಾದರೂ ತಿಳ್ಕೊಳ್ಳಿ ಅಂತ ಬಿಟ್ಬಿಡಿ ಅವ್ರಿಗೆ ಅಷ್ಟೇ. ಇದಕ್ಕೆ ಏನಾಗುತ್ತಂದರೆ, ಈಗ ಜೇನುಗೂಡಿಗೆ ಕೈ ಹಾಕಿದಂಗೆ ಇಲ್ಲಿ ಇದು ದಾಂಪತ್ಯ ಜೀವನ ಅಂದರೆ ಹೇಗಂದರೆ ಜೇನುಗೂಡಿದ್ದಂಗೆ, ನೀವು ಕೈ ಹಾಕಿದಾಗ ಅದು ಎಲ್ಲಿ ಕಚ್ಚುತ್ತಂತ ಗೊತ್ತಾಗಲ್ಲ. ನೀವು ಹುಳ ಹೊಡಿತೀರೋ ಅಥವಾ ಬೇರೆ ಹುಳ ಬಂದು ಕಚ್ಚೋದು ತಪ್ಪಿಸ್ತೀರೋ ಗೊತ್ತಾಗಲ್ಲ. ಹಾಗಾಗಿ ಯಾರು ಯಾವ ಕಡೆಯಿಂದ ನಮಗೆ ಕುಟುಂಬ ಸದಸ್ಯರು ನಮ್ಮನ್ನು ಆಪಾದನೆಗೆ ನಿಲ್ಲಿಸ್ತಾರೆ ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಹೇಳೋದಿಷ್ಟೇ, ಕುಂಭರಾಶಿಯವರಿಗೆ ಏನೇ ಸಮಸ್ಯೆಗಳು ಕುಟುಂಬದ್ದಿದ್ದರೆ ಅದು ಬಿಟ್ಬಿಡಿ, ಏನು ಮಾಡೋಕ್ಕಾಗಲ್ಲ. ಅವ್ರು ಏನಾದರೂ ಐಡಿಯಾ ಕೊಟ್ಟರೆ, ಸರಿ ಅಮ್ಮ ಆಯಿತು, ನೀ ಹೆಂಗೆ ಹೇಳ್ತೆ ಹಂಗೆ ಅಮ್ಮ, ನನಗೆ ಗೊತ್ತಾಗ್ತಾ ಇಲ್ಲ, ಸರಿ ನಿನಗದು ರೈಟ್ ಅಂದರೆ ರೈಟ್ ಅಂತ ಅಷ್ಟೇ ಹೇಳ್ಬಿಡಿ ಸಾಕು. ಇನ್ನು ಅದು ಗೆದ್ದಂಗೆ ನಿಮಗೆ, ಇನ್ನು ಬೇರೆ ಏನು ವಿಷಯನೇ ಬೇಕಾಗಿಲ್ಲ ಈ ವಾರ. ನೀವು ಅದನ್ನೇ ಅಪೋಸ್ ಮಾಡಿದರೆ ಅಂದ್ಕೊಳ್ಳಿ, ಅವ್ರು ಹಳೆಯದನ್ನೆಲ್ಲ ಎತ್ತಿ ಹಾಕಿ ರುಬ್ಬುಗುಂಡು ಹಾಕಿ ನಿಮಗೆ ಮಿಕ್ಸ್ ಮಾಡಿದಂಗೆ ಮಿಕ್ಸ್ ಮಾಡಿ ಅದಕ್ಕೊಂದು ರಿಮಿಕ್ಸ್ ವರ್ಷನ್ ಕೊಡೋವಂಥದ್ದಾಗುತ್ತೆ. ಹಾಗಾಗಿ ಕುಂಭರಾಶಿಯವರು ದಾಂಪತ್ಯದಲ್ಲಿ ಹಾಗೂ ಕುಟುಂಬದಲ್ಲಿ ಯಾವುದೇ ಕಾರಣಕ್ಕೂ ಅಪೋಸ್ ಮಾಡಲಿಕ್ಕೆ ಹೋಗಬೇಡಿ ಹಾಗೂ ಜಗಳಕ್ಕೆ ಇಳಿಬೇಡಿ. ಅವ್ರು ಏನಂತಾರೆ ಆಯ್ತಮ್ಮ ಸರಿ, ಅವ್ರು ಆನೆನ ಏನಂತೀರ, ಕತ್ತೆನ ಕುದುರೆ ಅಂದ್ರೂ ಓಕೆ, ಕುದುರೆನ ಕತ್ತೆ ಅಂದರೂ ಓಕೆ. ಆಮೇಲೆ ಅವರೇ ಅನುಭವಕ್ಕೆ ಬರುತ್ತೆ, ರೀ ಅವತ್ತು ನಾನು ಹಿಂಗೆ ಮಾತಾಡಿದೆ ನೀವು ಹೇಳಬಾರ್ದ, ಏನಮ್ಮ ಅವತ್ತು ನೀ ಹಿಂಗೆ ಮಾತಾಡಿದೆ ಏನಾದರೂ ಹೇಳು. ಅವಾಗ ಬಂದಾಗ ನೀವು ಅದಕ್ಕೆ ಉತ್ತರ ಕೊಡಬಲ್ಲಿರಿ. ಬಟ್ ಏನು ಮಾಡೋಕ್ಕಾಗಲ್ಲ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡು ಏನು ಪ್ರಯೋಜನ? ಆ ರೀತಿಯಲ್ಲಿ ಅವರಿಗೂ ಅನುಭವ ಆಗಿರುತ್ತೆ, ಆಗಬೇಕು. ಬಟ್ ನೀವು ಸುಮ್ಮನೆ ಇದ್ಬಿಡಿ ಅಷ್ಟೇ, ನ್ಯೂಟ್ರಲ್ ಆಗಿರಿ. ಯಾರು ಕುಂಭರಾಶಿಯವರು, ಅದು ಹೆಣ್ಣಾಗಿರಲಿ ಗಂಡಾಗಿರಲಿ, ಯಾರು ಇದ್ದೀರೋ ಅವರ ದಾಂಪತ್ಯದಲ್ಲಿ ಏನೇ ಜಗಳಾಟಗಳು ಬಂದಾಗ ಸುಮ್ಮನೆ ಸೈಲೆಂಟಾಗಿ ಇಲ್ಲ ಜಾಗ ಖಾಲಿ ಮಾಡಿ ಅಷ್ಟೇ. ಅವಾಗ ಏನಾಗುತ್ತೆ, ಆ ಸಂಸಾರಕ್ಕೆ ಏನೂ ತೊಂದರೆ ಆಗಲ್ಲ. ಇಲ್ಲ ಸ್ಪಂದನೆಗೆ ಮರುಸ್ಪಂದನೆ, ಮರುಸ್ಪಂದನೆಗೆ ಮರು ಜೋಡಣೆ, ಇವು ಏನೇನೋ ಬರ್ತವೆ, ಅದು ಎಲ್ಲೆಲ್ಲೋ ಹೋಗುತ್ತೆ. ಸುಮ್ಮನೆ ಯಾಕೆ ಬೇಕು ಮನಸ್ತಾಪ, ಮತ್ತೊಂದು ಮಗದೊಂದು ಬೇಡ ಅಂತ ನಮ್ಮ ಅಭಿಪ್ರಾಯ. ಇನ್ನು ಅದೇ ರೀತಿಯಾಗಿ ಆರೋಗ್ಯದ ವಿಷಯಕ್ಕೆ ಬರೋದಾದರೆ ಒಂದಿಷ್ಟು ಎಲ್ಲೋ ನರಗಳ ಒಂದು ತೊಂದರೆ, ಕಣ್ಣಿನ ದೃಷ್ಟಿದೋಷ ಒಂದಿಷ್ಟು ತೊಂದರೆ, ಹಾಗೂ ಈ ಬಾಯಿ ದುರ್ವಾಸನೆ ಸ್ವಲ್ಪ ಜಾಸ್ತಿ ಆಗ್ತಾ ಇರುತ್ತೆ. ಯಾಕಂದರೆ ಈ ಶನಿ ಮಹಾಶಯ ಏನು ಮಾಡಿಬಿಟ್ಟಿರ್ತಾನೆ, ಈ ದೇಹದಲ್ಲಿ ಕೆಲವೊಂದಿಷ್ಟು ಕಲ್ಮಶಗಳನ್ನು ಹೊರಗೆ ಹಾಕಲಿಕ್ಕೆ ಅವನೊಂದಿಷ್ಟು ರೋಗಗಳನ್ನು ಕೂಡ ದಯಪಾಲಿಸ್ತಾನೆ. ಅಂದರೆ ನೀನು ಡಾಕ್ಟ್ರ್ ಹತ್ರ ಹೋಗು, ನಿನ್ನ ದೇಹನ ಚೆಕ್ ಮಾಡ್ಕೋ, ಈ ಪಾರ್ಟ್ ಸರಿ ಇಲ್ಲ, ಆ ಪಾರ್ಟ್ ಸರಿ ಇಲ್ಲ, ನಿನ್ನ ತಲೆ ಸರಿ ಇಲ್ಲ, ಎಲ್ಲವನ್ನು ಹಾಕಿ ಒಮ್ಮೆ CT scanning, MR scanning ಮಾಡಿಸ್ಬಿಡ್ತಾನೆ. ಯಾಕೆ ನೋಡಿ ಎಷ್ಟು ಕೇರ್ ತಗೊಳ್ತಾನೆ ಶನಿ ಮಹಾಶಯ. ನಾವು ಸುಮ್ಮನೆ ಹೋಗಿ MR scanning ಮಾಡಂದರೆ ಮಾಡ್ತಾರೇನೋ? ಇಲ್ಲ. ಇಲ್ಲ ರೀ, ನನಗೆ ಕೈ ನೋವು ಆಗ್ತಾಯಿದೆ, ನರ ನೋವು ಆಗ್ತಾಯಿದೆ, ಬೆನ್ನು ನೋವು ಆಗ್ತಾಯಿದೆ, ಏನು ಮಾಡಿದರೂ ಅದು ಕಡಿಮೆನೇ ಆಗ್ತಾಯಿಲ್ಲ, ಡಾಕ್ಟ್ರು ಅದು ಇಂಜೆಕ್ಷನ್ ಮಾಡಿದಾಗ ಅಷ್ಟೇ ಇರುತ್ತೆ, ಆಮೇಲೆ ಮತ್ತೆ ಪೇನ್ ಆಗುತ್ತೆ ಅಂತ ಹೋಗಿ ಹೇಳಿದಾಗ, ಹೌದಾ ಸರಿ ಸರಿ ಒಂದು MR scanning ಮಾಡಿಸ್ಬಿಡಿ ಎಲ್ಲ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಮತ್ತೆ ಅವನಿಗೆ ಒಂದು 8,000 ರಿಂದ 12,000 ರೂಪಾಯಿ MR scanning ಕೊಟ್ಟು ಬಂದಾಗ ಅವಾಗ ಗೊತ್ತಾಗುತ್ತೆ, ಓ ಇಲ್ಲಿ ಏನೋ ಸ್ವಲ್ಪ ಬಿರುಕು ಬಿಟ್ಟಿದೆ, ಇಲ್ಲಿ ನಮಗೆ ಏರ್ ಲಾಕ್ ಆಗಿದೆ, ಇಲ್ಲಿ ನರ ಟ್ವಿಸ್ಟ್ ಆಗಿದೆ, ಅಥವಾ ಇಲ್ಲೇನೋ ಡಸ್ಟ್ ಬಂದು ಕೂತ್ಕೊಂಡಿದೆ, ಅಥವಾ ಇಲ್ಲಿ ಯಾವುದೋ ಒಂದು ದಾರ ಎಳೆ ಸಿಕ್ಕಾಕೊಂಡಿದೆ, ಅಥವಾ ಇಲ್ಲಿ ಏನೋ ಒಂದು ಮಳೆ ಟೈಪ್ ಸಿಕ್ಕಾಕೊಂಡಿದೆ, ಅಥವಾ ನೀವು ಏನಾದರೂ ಸ್ಮೋಕ್ ಮಾಡ್ತಾಯಿದ್ರೆ ಅಥವಾ ಟೊಬ್ಯಾಕನ್ನು ತಗೋತಾ ಇದ್ದರೆ ಅದರ ಒಂದು ಅಂಶ ಇದು ಬರ್ನ್ ಮಾಡ್ತಾಯಿದೆ, ಏನೋ ಒಂದು ರಿಸಲ್ಟು ಆ ಶನಿ ಮಹಾಶಯ ಈ ಟೆಸ್ಟಿಂಗ್ ಮುಖಾಂತರ ಕೊಡ್ತಾನೆ. ನೋಡಿ ಎಷ್ಟು ಶನಿ ನಿಮ್ಮ ಬಗ್ಗೆ ಕಾಳಜಿ ವಹಿಸ್ತಾನೆ. ಆದರೆ ನಾವೇನು ಅನ್ಕೋತೀವಿ, ಶನಿ ಬಂದ ನಮ್ಮ ಖರ್ಚು ತಂದ ಅಂತ ಹೇಳ್ತೀವಿ. ಇಲ್ಲ, ಶನಿ ನಮಗೆ ತಿದ್ದಿಸ್ತಾನೆ. ಅಂದರೆ ನಮ್ಮ ದೇಹದಿಂದ ಹಿಡಿದು ಮನಸ್ಸನ್ನು ತಿದ್ದಿಸ್ತಾನೆ, ಉದ್ಯೋಗದಿಂದ ಹಿಡಿದು ವ್ಯಾಪಾರದಲ್ಲೂ ತಿದ್ದಿಸ್ತಾನೆ. ಎಲ್ಲವೂ ತಿದ್ದಿ ಮಾಡಿ ನಮಗೆ ಒಂದು ರೂಪ ಕೊಟ್ಟು ಅವನು ಬಿಟ್ಟು ಹೋಗ್ಬಿಡ್ತಾನೆ. ಸೊ ಈಗ ನಿಮಗೆ ಬಿಟ್ಟು ಹೋಗುವಂಥ ಸಮಯ ಬರ್ತಾ ಇದೆ ಹತ್ರ ಹತ್ರ. ಸೊ ಇದೆ ಇನ್ನು ಆ ಹತ್ರಕ್ಕೆ ಬಂದಂಗೆಲ್ಲ ಏನಾಗುತ್ತೆ, ಆರೋಗ್ಯದಲ್ಲಿ ಸ್ವಲ್ಪ ಟೆಸ್ಟಿಂಗ್ ಮಾಡಿಸ್ತಾನೆ. ಸೊ ನಿಮಗೆ MR scanning, ಅದೇ ಹೇಳಿದಿವಲ್ಲ, CT scanning, ಏನಂತೀರ ಎಕ್ಸ್ರೇನೋ ಅದೇನೋ ಮಾಡಿಸಿ ದೇಹನ ಫಿಟ್ ಮಾಡಿಸ್ತಾನೆ. <laughs> ಆ ರೀತಿಯಲ್ಲಿ ಈ ಒಂದು ವಾರ ನಿಮಗೆ ಒಂದು ಸ್ವಲ್ಪ ಡಾಕ್ಟ್ರ್ ಹತ್ರ ಹೋಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಈ ವಾರ ತಾಯಿ ವರಮಹಾಲಕ್ಷ್ಮಿಯ ಒಂದಿಷ್ಟು ಪೂಜೆ ಪುನಸ್ಕಾರಗಳನ್ನು ಮನೆಯಲ್ಲೂ ಮಾಡಿ, ಹಾಗೂ ಹೊರಗಡೆ ಎಲ್ಲಾದರೂ ದೇವಸ್ಥಾನ ಇದ್ದರೆ ಖಂಡಿತವಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ, ಹಾಗೂ ಆ ಮಹಾಲಕ್ಷ್ಮಿ ತಾಯಿಯ ಆಶೀರ್ವಾದ ಪಡೆದುಕೊಳ್ಳಿ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ಶನಿವಾರ ಹುಣ್ಣಿಮೆ ಇದೆ, ಆ ಒಂದು ದಿನ ಕೂಡ ನೀವು ಸಾಮೂಹಿಕ ಸತ್ಯನಾರಾಯಣ ಪೂಜೆ ಎಲ್ಲಾದರೂ ಮಾಡಿಸ್ತಾ ಇದ್ದರೆ ಖಂಡಿತವಾಗಿ ಮಾಡಿ. ಇದರಿಂದ ಸ್ವಾಮಿಯ ಒಂದಿಷ್ಟು ಆಶೀರ್ವಾದವೂ ಕೂಡ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಈ ವಾರ ಹೇಳೋದಾದರೆ ಸಾಧ್ಯವಾದಷ್ಟು ಅನ್ನದಾನ ಮಾಡಿ ಸಾಕು. ಯಾಕೆಂದರೆ ನಿಮಗೆ ಸ್ವಲ್ಪ ಮನಸ್ಸು ಸರಿ ಇಲ್ಲ, ಸುಮ್ಮನೆ ಯಾಕೆ ಆ ಪರಿಹಾರ ಮಾಡಿ ಈ ಪರಿಹಾರ ಮಾಡಿ ಅಂದರೆ ನೀವು ಮಾಡಲಾರ್ರಿ. ಅದಕ್ಕೆ ದೇವರ ದರ್ಶನ ಮಾಡಿಕೊಳ್ಳಿ, ಪ್ರಸಾದ ಸ್ವೀಕಾರ ಮಾಡಿ ಹಾಗೂ ಅನ್ನದಾನ ಮಾಡಿ. ಇದರಿಂದ ಸ್ವಲ್ಪ ಶನಿ ಏನಾಗ್ತಾನೆ, ಓ ಅಲರ್ಟ್ ಆಗಿದ್ದಾನೆ, ಏನೋ ಮಾಡ್ತಾ ಇದ್ದಾನೆ, ಮಾಡಲಿ ಬಿಡು ದೇವರ ಬಗ್ಗೆ ಅಂತ ಸುಮ್ಮನೆ ಆಗ್ತಾನೆ. ಇಲ್ಲದಿದ್ದರೆ ನಿಮಗೆ ಸ್ವಲ್ಪ ಬೇರೆ ಬೇರೆ ರೂಪದಲ್ಲಿ ಅವನು ಇನ್ನೂ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗ್ತಾನೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಕುಂಭರಾಶಿಯವರ ಈ ವಾರದ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSP Jyotishyalaya YouTube channel ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಾಃ ಸುಖಿನೋ ಭವಂತು.